ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಹಳ ವಿಶೇಷವಾಗಿ ಶನಿವಾರ, ಸ್ಥಿರವಾಸರ ಅಂತ ಹೇಳ್ತಾರೆ. ಇವತ್ತು ಯಾವ ಸಂಕಲ್ಪವನ್ನು ಮಾಡಿಕೊಳ್ತೀವೋ ಶನಿವಾರ ಅದು ಸುಸೂತ್ರವಾಗಿ ನಡೆಯುತ್ತೆ. ಹಾಗೆ ಈ ಶನೈಶ್ಚರನಿಂದ ಉಂಟಾಗತಕ್ಕಂತಹ ನಮ್ಮ ಪೂರ್ವಾರ್ಜಿತವಾದ ಕರ್ಮದ ಬಾಧೆಗಳು ಏನಿದೆಯೋ ಅದನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಬಹಳ ಸುಲಭವಾದ ಉಪಾಯವನ್ನು ಹೇಳ್ಕೊಡ್ತೀವಿ. ಎಲ್ಲರೂ ಏನ್ ಮಾಡ್ತೀರಿ, ಹೋಗಿ ಎಳ್ಳೆಣ್ಣೆ ದೀಪವನ್ನು ಹಚ್ತೀರಿ, ಎಳ್ಳು ದೀಪವನ್ನು ಹಚ್ತೀರಿ. ಇದು ಸರ್ವೇ ಸಾಮಾನ್ಯ, ಅದು ನಿಮ್ಮ ಇಚ್ಛೆಗೆ ಬಿಟ್ಟಿರುವಂತಹದ್ದು. ಆದರೆ ಬಹಳ ಮುಖ್ಯವಾಗಿ ಈ ಬಾಧೆಯನ್ನ ಕಳ್ಕೊಳ್ಳೋದು ಹೇಗೆ ಅಂತಂದ್ರೆ, ಶನೈಶ್ಚರನ ದೇವಾಲಯಕ್ಕೆ ಕಸಬರಕೆಗಳನ್ನು ಕೊಡೋದು, ಕಸ ಗುಡಿಸುವಂತಹ ಪರಕೆ, ಮಾಪು ಅಂತ ಇವಾಗ ಏನು ನೆಲ ಸಾರಿಸೋದಕ್ಕೆ ಮಾಪು ಬರುತ್ತೆ, ಆ ಮಾಪು ಕೊಡುವಂಥದ್ದು. ಪ್ಲಾಸ್ಟಿಕ್ ಬಕೆಟು ಅಥವಾ ಕಬ್ಬಿಣದ ಬಕೆಟ್ ಕೊಟ್ಟರೆ ಬಹಳ ಸಂತೋಷ. ಬಕೆಟು ಮತ್ತು ಮಗ್ಗಗಳನ್ನು ಶನೈಶ್ಚರನ ದೇವಾಲಯ ದೇವಾಲಯಕ್ಕೆ ಕೊಡುವಂಥದ್ದು ಬಹಳ ಸೂಕ್ತವಾದ ಪರಿಹಾರ. ಇದು ಏನೇ ಕ್ಲೀನಿಂಗ್ ವಸ್ತುಗಳಿರಲಿ, ಆ ಕ್ಲೀನಿಂಗ್ ವಸ್ತುಗಳನ್ನು ಶನೈಶ್ಚರನ ದೇವಾಲಯಕ್ಕೆ ಕೊಟ್ಟಾಗ ಅಲ್ಲಿ ಅವರು ಅದನ್ನು ಉಪಯೋಗ ಮಾಡ್ತಾ ಇರ್ತಾರೆ, ದೇವಾಲಯದ ಶುದ್ಧೀಕರಣಕ್ಕೆ ಉಪಯೋಗ ಮಾಡ್ತಾರೆ. ಆ ಶುದ್ಧೀಕರಣ ಮಾಡ್ತಾ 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 ನಮ್ಮ ಕರ್ಮವನ್ನು ಸವರಿ ಬಿಡ್ತಾನೆ. ಆ ಕರ್ಮವನ್ನೆಲ್ಲ ಸವಿಸಿ ನಮಗೆ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಮಾಡಿಕೊಡ್ತಾನೆ ಶನೈಶ್ಚರ. ಅಂತಹ ಒಂದು ಒಳ್ಳೆಯ ಪರಿಹಾರ. ನೀವು ಶನಿವಾರಗಳಲ್ಲಿ ಹೋದಾಗ ಒಂದೊಂದು ಶನಿವಾರ ಒಂದೊಂದು ಶನೈಶ್ಚರನ ದೇವಾಲಯ ಆಗಲಿ, ಆಂಜನೇಯನ ದೇವಾಲಯಗಳಿಗಾಗ್ಲಿ ಇದನ್ನು ತಗೊಂಡು ಹೋಗಿ ಕೊಟ್ಟು ನೋಡಿ. ಎಷ್ಟು ಸಲ ಮಾಡಬೇಕು? ತಿಂಗಳಲ್ಲಿ ಒಂದ್ಸಲಿನಾದ್ರೂ ಇದನ್ನು ಮಾಡಿ. ದಾನ ಧರ್ಮ ಅಂತ ಹೇಳಿದ್ದೀನಿ, ಹಿಂದೆನೂ ಹೇಳಿದೆ. ದಾನ ಮಾಡಿದ್ರೆ ಅದರಿಂದ ನಮಗೆ ಧರ್ಮದ ಫಲ ಬರ್ತಾ ಹೋಗುತ್ತೆ. ಹಾಗೆ ಸಾಕಷ್ಟು ಸಲ ಹೇಳ್ಕೊಡ್ತಾ ಇರ್ತೀನಿ, ಯಾರು ನೀಡೆಡ್ ಇರ್ತಾರೋ, ಭಿಕ್ಷಕರು ಅಂತಾನೆ ಅಂತಲ್ಲ, ಯಾರು ತುಂಬಾ ನಿಮ್ಮ ಸ್ನೇಹಿತರಾಗ್ಲಿ ನಿಮ್ಮ ಬಂಧುವರ್ಗದಲ್ಲಾಗ್ಲಿ ಯಾರು ತುಂಬಾ ಕಷ್ಟಪಡ್ತಾ ಇರ್ತಾರೋ ಅವ್ರಿಗೆ ಏನು ಅವಶ್ಯಕತೆ ಇದೆ ಅಂತ ನೋಡ್ಕೊಳ್ಳಿ. ಮದುವೆ ಮನೆಗೆ ಹೋಗ್ತೀವಿ, ಮದುವೆ ಮನೆಗೆ ಹೋಗ್ಬಿಟ್ಟು ಪ್ರಯೋಜನಕ್ಕೆ ಬರದೇ ಇರುವಂತಹ ಯಾವ್ದ್ಯಾವ್ದೋ ಒಂದು ಬೊಕ್ಕೆಗಳನ್ನ ಕೊಡೋದು ಅಥವಾ ಯಾವುದೋ ಒಂದು ಚಿತ್ರಪಟವನ್ನ ಕೊಡೋದು, ಇವೆಲ್ಲ ಮಾಡ್ತೀವಿ. ಮದುವೆ ಮನೆಯಲ್ಲಿ ಆ ಹೆಣ್ಣಿನ ಮನೆಯವ್ರು ಎಷ್ಟು ಖರ್ಚು ಮಾಡಿರ್ತಾರೆ, ಅವ್ರು ಏನ್ ತೊಂದರೆ ಪಡ್ತಾ ಇರ್ತಾರೆ, ಅವ್ರಿಗೆ ನಾವೊಂದು ನೂರು ರೂಪಾಯಿ ಕೊಟ್ಟರು ಕೂಡ ಆ ಸಂದರ್ಭದಲ್ಲಿ ಅವ್ರಿಗೆ ಖುಷಿಯಾಗುವಂತಹ ಒಂದು ವ್ಯವಸ್ಥೆ ಇರುತ್ತೆ. ಹಾಗೆ ತುಂಬಾ ಕಷ್ಟ ಪಡ್ತಾ ಇರುವಂಥವ್ರು, ಅವರು ಭಿಕ್ಷುಕರಾಗಿರ್ಲಿ ಅಥವಾ ಯಾರಾದ್ರೂ ಪೌರ ಕಾರ್ಮಿಕರಾಗಿರ್ಲಿ ಅಥವಾ ನಿಮ್ಮ ಬಂಧುವರ್ಗದವರೇ ಆಗಿರ್ಲಿ, ಅವರಿಗೆ ನಿಮ್ ಕೈಲಾದ ಸೇ ಸಹಾಯವನ್ನ ಶನಿವಾರ ಮಾಡಿ. ಶನಿವಾರ ಅವ್ರಿಗೆ ಕೊಡೋದ್ರಿಂದ ಕೊಟ್ಬಿಟ್ಟು ಇವತ್ತು ಕೊಟ್ಟಿದ್ದೀನಿ, ನೀನ್ ನಾಳೆ ಬೆಳಗ್ಗೆ ವಾಪಸ್ ಕೊಡ್ಬೇಕು ಅಂತ ಕೇಳಕ್ ಹೋಗ್ಬೇಡಿ. ಕರ್ಮ ರಿಟರ್ನ್ಸ್. ಆ ನೀವೇನು ಕೊಟ್ಟಿದ್ದೀರಿ ಅದರಿಂದ ಅವ್ರಿಗೆ ಒಳ್ಳೇದಾಗಿ ಅವರು ನಿಮ್ಮನ್ನ ಹರಿಸ್ತಾರೆ. ಹಾಗೆ ಅವರಿಂದ ವಾಪಸ್ ಪಡ್ಕೊಂಡ್ರೆ ನೀವು ಅಯ್ಯ ಪಾಪಿ ನಿನ್ನೆ ಕೊಟ್ಟ ಇವತ್ತು ಕಿತ್ಕೊಂಡು ಹೋದ ಅಂತ ಅವ್ರೇನಾದ್ರು ಅನ್ಕೊಂಡ್ರೆ ಆ ಕರ್ಮ ನಿಮ್ಗೆ ವಾಪಸ್ ಬರುತ್ತೆ. ಅದರಿಂದ ಶನಿವಾರ ಶನೈಶ್ಚರನ ಬಾಧೆಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂದ್ರೆ ಶನೈಶ್ಚರನಿಂದ ಉಂಟಾಗಿರುವಂತಹ ನಮ್ಮ ಪೂರ್ವಾರ್ಜಿತವಾದ ಕರ್ಮದ ಬಾಧೆಗಳು, ಅವನು ಬಾಧೆ ಕೊಡೋದಿಲ್ಲ, ಅವನು ನಮ್ಮ ಪೂರ್ವಾರ್ಜಿತವಾದ ಕರ್ಮದ ಗಂಟನ್ನ ತೆಗಿತಾನೆ. ಆ ತೆಗೆದಾಗ ನಾವು ಅನುಭವಿಸಬೇಕಾಗಿ ಬರುತ್ತೆ. ಅಂತಹ ಅನುಭವವನ್ನ ನೀವು ಅನುಭವಿಸ್ತಾ ಇದ್ರೆ ಈ ರೀತಿಯಾದ ಸಿಂಪಲ್ ಪರಿಹಾರವನ್ನ ಮಾಡಿಕೊಂಡು ಕೃತಾರ್ಥರಾಗಿ ಅಂತ ಹೇಳಿ ತಿಳಿಸ್ತಾ dattatreya ಜಯಂತಿ ಮಹೋತ್ಸವದ ವಿಚಾರ ತಿಳಿಸಿದ್ದೀನಿ. ಆ ಸಂದರ್ಭದಲ್ಲಿ ಬಂದು ಭಾಗವಹಿಸಿ ಕೃತಾರ್ಥರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.